ಒಮ್ಮೆ ಒಬ್ಬ ಹುಡುಗ ಬೆಟ್ಟದ ಮೇಲೆ ಮೇಯುತ್ತಿದ್ದ ಹಳ್ಳಿಯ ಕುರಿಗಳನ್ನು ನೋಡಿ ಬೇಸರಗೊಂಡ. ಮನರಂಜಿಸಲು ಅವರು ಹಾಡಿದರು, ತೋಳ, ತೇವುಳ, ತೋಳವು ಕುರಿಗಳನ್ನು ಬೆನ್ನಟ್ಟುತ್ತಿದೆ. ತೋಳ ಇಲ್ಲದಿದ್ದಾಗ ತೋಳ ಎಂದು ಕಿರುಚಬೇಡಿ, ಹುಡುಗ, ಗ್ರಾಮಸ್ಥರು ಎಚ್ಚರಿಸಿದರು. ಅವರು ಕೋಪದಿಂದ ಬೆಟ್ಟದಿಂದ ಹಿಂತಿರುಗಿದರು. ನಂತರ ಕುರುಬ ಹುಡುಗ ಮತ್ತೊಮ್ಮೆ ಕೂಗಿದನು, ತೋಳ, ತೇವುಳ, ತೋಳವು ಕುರಿಗಳನ್ನು ಬೆನ್ನಟ್ಟುತ್ತಿದೆ. ಅವನ ವಿನೋದಕ್ಕಾಗಿ ತೋಳವನ್ನು ಹೆದರಿಸಲು ಗ್ರಾಮಸ್ಥರು ಬೆಟ್ಟದ ಮೇಲೆ ಓಡಿದರು. ತೋಳವಿಲ್ಲ ಎಂದು ಅವರು ನೋಡಿದಂತೆ ಅವರು ಕಟ್ಟುನಿಟ್ಟಾಗಿ ಹೇಳಿದರು, ನಿಜವಾಗಿಯೂ ತೋಳ ಇದ್ದಾಗ ನಿಮ್ಮ ಭಯಭೀತವಾದ ಕೂಗನ್ನು ಉಳಿಸಿ. ತೋಳ ಇಲ್ಲದಿದ್ದಾಗ ತೋಳ ಎಂದು ಅಳಬೇಡ. ಆದರೆ ಕೂಗು ಕೇಳಿದ ಗ್ರಾಮಸ್ಥರು ತೋಳವನ್ನು ಓಡಿಸಲು ಬೆಟ್ಟದ ಮೇಲೆ ಓಡಿದರು. ಆದರೆ ಅವರು ಬಂದಾಗ ತೋಳ ಕಾಣಲಿಲ್ಲ. ಅವರ ಕೋಪದ ಮುಖಗಳನ್ನು ಕಂಡು ಹುಡುಗನಿಗೆ ಖುಷಿಯಾಯಿತು. ನಂತರ ಹುಡುಗನು ತನ್ನ ಹಿಂಡಿನ ಸುತ್ತಲೂ ನಿಜವಾದ ತೋಳ ನುಸುಳುವುದನ್ನು ನೋಡಿದನು. ಗಾಬರಿಗೊಂಡ ಅವನು ತನ್ನ ಕಾಲುಗಳ ಮೇಲೆ ಹಾರಿದನು ಮತ್ತು ಸಾಧ್ಯವಾದಷ್ಟು ಜೋರಾಗಿ ಕೂಗಿದನು, ತೋಳ, ತೇವುಳ. ಆದರೆ ಗ್ರಾಮಸ್ಥರು ಅವರನ್ನು ಮತ್ತೆ ಮೂರ್ಖರನ್ನಾಗಿಸುತ್ತಿದ್ದಾರೆ ಎಂದು ಭಾವಿಸಿದ್ದರು ಮತ್ತು ಅವರು ಸಹಾಯಕ್ಕೆ ಬರಲಿಲ್ಲ. ಸೂರ್ಯಾಸ್ತದ ಸಮಯದಲ್ಲಿ ಗ್ರಾಮಸ್ಥರು ತಮ್ಮ ಕುರಿಗಳೊಂದಿಗೆ ಹಿಂತಿರುಗದ ಹುಡುಗನನ್ನು ಹುಡುಕಿದರು. ಅವರು ಬೆಟ್ಟದ ಮೇಲೆ ಹೋದಾಗ ಅವರು ಅಳುವುದನ್ನು ಕಂಡರು. ಇಲ್ಲಿ ಒಂದು ತೋಳ ಇತ್ತು. ಹಿಂಡು ಹೋಗಿದೆ. ನಾನು ತೋಳ ಎಂದು ಕೂಗಿದೆ, ಆದರೆ ನೀವು ಬರಲಿಲ್ಲ, ಅವನು ಅಳುತ್ತಾನೆ. ಒಬ್ಬ ಹಿರಿಯ ವ್ಯಕ್ತಿ ಹುಡುಗನನ್ನು ಸಮಾಧಾನಪಡಿಸಲು ಹೋದನು. ಅವನು ತನ್ನ ತೋಳುಗಳನ್ನು ಅವನ ಸುತ್ತಲೂ ಇಟ್ಟಾಗ ಸುಳ್ಳುಗಾರನನ್ನು ಯಾರೂ ನಂಬುವುದಿಲ್ಲ, ಅವನು ಸತ್ಯವನ್ನು ಹೇಳುತ್ತಿದ್ದರೂ ಸಹ.